Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸ್ಪೆಷಲ್ ಆಗಿರೋ, ಅದರಲ್ಲೂ ಸಮ್ಮರ್ ಸ್ಪೆಷಲ್ ಆಗಿರೋ ಮಾವಿನ ಹಣ್ಣಿನ sheekarni ಮತ್ತು ಪದರ್ ಚಪಾತಿ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸಾಫ್ಟ್ ಆಗಿರೋ ಚಪಾತಿ ಜೊತೆಗೆ ಟೇಸ್ಟಿಯಾಗಿರೋ ಮ್ಯಾಂಗೋ sheekarni ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಇದನ್ನು ಯಾವಾಗಲೂ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಸೀಸನಲ್ಲಿ ಮಾತ್ರ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಮಾಡಿ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಹಿಟ್ಟನ್ನು ಕಲಸ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಜಡಿನ ತಗೊಂಡು ಅದರಲ್ಲಿ ಹತ್ತತ್ರ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಮನೇಲೇ ಮಾಡಿಸಿರೋಂಥ ಗೋಧಿ ಹಿಟ್ಟು, ಹಾಗಾಗಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಜರಡಿ ಹಿಡ್ದಿದ್ದಾದ ನಂತರ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ ಡ್ರೈ ಮಿಕ್ಸ್ ಮಾಡಿದಾಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ತುಂಬ ಗಟ್ಟಿಯಾಗಿ ಕಲಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು. ಹಿಟ್ಟು ಸಾಫ್ಟಾಗಿದ್ದರೆ ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ನಮ್ಮ ಕಡೆ ಎಲ್ಲ ಚಪಾತಿನ ಹೀಗೆ ಮಾಡೋದು, padaru chapati ಅಂತ ಕರೀತಾರೆ ಇದಕ್ಕೆ. ಒಂದೊಂದೇ ಹುರುಳಿ ಇಟ್ಕೊಂಡು ಚಪಾತಿ ಮಾಡ್ತಾರಲ್ಲ, ಆ ಥರ ನಮ್ಮ ಸೈಡ್ ಚಪಾತಿ ಮಾಡೋದಿಲ್ಲ, ಇದೇ ಥರ ಪದರ್ ಚಪಾತಿನೇ ಮಾಡ್ತಾರೆ. ಈಗ ನೋಡಿ ಇದಕ್ಕೆ 2 ಸಣ್ಣ ಚಮಚ ಆಗುವಷ್ಟು ಎಣ್ಣೆನ ಸೇರಿಸಿ ಮತ್ತೆ ಚೆನ್ನಾಗಿ ಮಿಜ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಒಂದು 2-3 ನಿಮಿಷ ಟೈಮ್ ಕೊಟ್ಟು ಹಿಟ್ಟನ್ನು ಕಲಸ್ಕೊಂಡ್ರೆ ಚಪಾತಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಹಿಟ್ಟನ್ನು ಕಲಸಿದ್ದಾಯಿತು. ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ನೋಡಿ ಹಿಟ್ಟನ್ನು ತುಂಬಾ ಸಾಫ್ಟಾಗಿ ಕಲಸ್ಕೊಂಡಿದ್ದೀನಿ. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಅರ್ಧ ಗಂಟೆ ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಅಷ್ಟರಲ್ಲಿ 3 ರಸ್ಪುರಿ ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ತುಂಬ ಸ್ವೀಟಾಗಿರೋ ಮಾವಿನ ಹಣ್ಣಾದರೆ sheekarni ತುಂಬ ಚೆನ್ನಾಗಾಗತ್ತೆ. ಮಾವಿನ ಹಣ್ಣಿಗೆ ಔಷಧಿ ಎಲ್ಲ ಹಾಕಿ ಹಣ್ಣು ಮಾಡಿರೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಒಂದು 3-4 ಸಲ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಬೇಕು. ಸಾಧ್ಯ ಆದರೆ ಒಂದು ಅರ್ಧ ಗಂಟೆ ಮಾವಿನ ಹಣ್ಣನ್ನು ನೀರಲ್ಲಿ ಹಾಗೆ ಬಿಟ್ಬಿಡಿ. ನೋಡಿ ಈಗ ನಾನು 3ರಿಂದ 4 ಸಲ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ತಗೊಳ್ತೀನಿ. ಮಾವಿನ ಹಣ್ಣನ್ನು ತೊಳೆದಿದ್ದಾಯಿತು. ಈಗ ಇದನ್ನು ತೊಟ್ಟಿನ ಭಾಗದಲ್ಲಿ ನೀಟಾಗಿ ಕಟ್ ಮಾಡಿ ತೆಗೆದು ಒಳಗಡೆ ಹಾಳಾಗಿದೆಯಾ ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಕೆಲವರು ಹಾಗೇ ಡೈರೆಕ್ಟಾಗಿ ಹಿಂಡ್ಬಿಡ್ತಾರೆ, ಅದರೊಳಗಡೆ ಹುಳ ಇದ್ದರೆ ಗೊತ್ತಾಗೋದಿಲ್ಲ. ಹಾಗಾಗಿ ಮ್ಯಾಂಗೋ sheekarniನ ಮಾಡೋಕ್ಕೂ ಮುಂಚೆ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಈ ಥರ ಒಳಗಡೆ ಕಟ್ ಮಾಡಿ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಹಣ್ಣನ್ನು ತಿಂದು ಅದು ಸ್ವೀಟ್ ಆಗಿದೆಯಾ ಅಥವಾ ಹುಳಿ ಇದೆಯಾ ಅಂತಲೂ ನೋಡ್ಕೊಳ್ಳಿ. ಹುಳಿ ಇದ್ದರೆ ಅದನ್ನು ಮಾವಿನ ಹಣ್ಣಿನ sheekarniಗೆ ಹಾಕಕ್ಕೆ ಹೋಗಬೇಡಿ, sheekarni ಚೆನ್ನಾಗಾಗೋದಿಲ್ಲ. ಮತ್ತು ಕೆಲವರು ಕೈಯಲ್ಲಿ ಕಿವುಚ್ತಾರೆ, ನನಗದು ಕೂಡ ಇಷ್ಟ ಆಗೋದಿಲ್ಲ. ಈ ಥರ ಪಲ್ಪನ್ನು ಮೊದಲಿಗೆ ಒಂದು ಸ್ಪೂನಲ್ಲಿ ತೆಗೆದುಬಿಡ್ತೀನಿ.
ಈ ಥರ ತೆಗೆದು ಮಾಡಿದ್ರೇ ಚೆನ್ನಾಗಿರುತ್ತೆ, ಪೂರ್ತಿಯಾಗಿರೋ ಪಲ್ಪು ಬಂದುಬಿಡುತ್ತೆ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ನಾನು ಮಾತ್ರ ಈ ಥರ ಮಾಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಎಲ್ಲ ಮ್ಯಾಂಗೋ ಪಲ್ಪನ್ನು ತೆಗೆದಿದ್ದಾಯಿತು. ಇದು ಆದಷ್ಟು ಗಟ್ಟಿಯಾಗೇ ಇರಬೇಕು, ತುಂಬ ನೀರಾದರೆ ರುಚಿ ಇರೋದಿಲ್ಲ. ಆದಷ್ಟು ಗಟ್ಟಿಯಾಗೇ ಮಾಡ್ಕೊಳ್ಳಿ, ರುಚಿ ಅನಿಸುತ್ತೆ. ಈಗ ನೋಡಿ, ಎಲ್ಲ ಪಲ್ಪನ್ನು ತೆಗೆದಿದ್ದಾಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಆನಂತರ ಮಾವಿನ ಹಣ್ಣಿನ ಕೊಪ್ಪ ಅಥವಾ ಬೀಜ, ಹಾಗೆ ಈ ಸಿಪ್ಪೆ ಎಲ್ಲ ಇರುತ್ತಲ್ಲ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅರ್ಧ ಗ್ಲಾಸ್ಗಿಂತ ಕಡಿಮೆನೇ ಹಾಕಿದ್ದೀನಿ. ಆ ನೀರನ್ನು ಹಾಕಿ ಸ್ವಲ್ಪ ಈ ಥರ ಆ ಮ್ಯಾಂಗೋ ಪಲ್ಪ್ ಅದರಲ್ಲಿ ಇನ್ನೂ ಇರುತ್ತೆ, ಅದನ್ನು ಇನ್ನೊಂದು ಸ್ವಲ್ಪ ತೆಗೆದು ಮತ್ತು ಅದನ್ನು ಕೂಡ ಇದ್ರ ಜೊತೆಗೇ ಸೇರಿಸ್ಬೇಕು. 3-4 ಸಲ ಎಲ್ಲ ತೊಳೆಯೋಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಒಂದು ಸಲ ಮಾತ್ರ ತೊಳೆದು ತೆಗೆದುಬಿಡಿ. ಈಗ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಈಗ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಒಂದು ಪಿಂಚು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಕೆಲವರು ಸಕ್ಕರೆ ಹಾಕ್ತಾರೆ, ಸಕ್ಕರೆಗಿಂತ ಬೆಲ್ಲ ತುಂಬ ರುಚಿ ಅನಿಸುತ್ತೆ. ಸಕ್ಕರೆ ಬೇಕು ಅಂದರೆ ಸಕ್ಕರೆ ಕೂಡ ಹಾಕ್ಕೋಬೋದು, ಬಟ್ sheekarniಗೆ ಬೆಲ್ಲ ಬೆಸ್ಟ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಜಾಸ್ತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೆಲ್ಲನ ಉಳಿಸ್ಕೊಂಡಿದ್ದೆ. ಟೇಸ್ಟ್ ನೋಡಿದಾಗ ಅದೊಂದು ಸ್ವಲ್ಪ ಹಾಕ್ಬಿಡ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದೊಂದು ಸ್ವಲ್ಪ ಬೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ mangosheekarni ರೆಡಿ. ಅದನ್ನ ಸೈಡ್ಗೆ ಎತ್ತಿಟ್ಕೊಂಡು padaru chapati ಹೇಗೆ ಮಾಡೋದು ನೋಡೋಣ. ಅರ್ಧ ಗಂಟೆ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ ಅಲ್ವಾ, ಹಿಟ್ಟು ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು. ಮತ್ತೊಂದೆರಡು ನಿಮಿಷ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ತಗೊಳ್ತೀನಿ. ಇದರಿಂದ ಹದವಾಗಿ ಚಪಾತಿ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಹುರುಳಿನ ಮಾಡಿಕೊಂಡ್ರೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಯಾಕಂದರೆ ನಾನು ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ತೆಳುವಾಗಿ ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಚಪಾತಿ. ಈ ಥರ ಸಣ್ಣ ಸಣ್ಣ ಹುರುಳಿನ ಮಾಡಿಕೊಂಡು ಗೋಧಿ ಹಿಟ್ಟಲ್ಲಿ ಅದ್ದಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ಬೇಕು. ನಾವು ಎಷ್ಟು ಚಪಾತಿ ಮಾಡ್ಕೊಳ್ತೀವೋ ಅಷ್ಟು ಚಪಾತಿನ ಒಟ್ಟಿಗೆ ಇದೇ ಥರ ಮಾಡ್ಕೊಂಡ್ಬಿಡ್ತೀವಿ. ಆನಂತರ ಸಣ್ಣ ಸಣ್ಣ ಎಲೆಗಳನ್ನು ಲಟ್ಟಿಸ್ಕೋಬೇಕು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರ. ನಂತರ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸವರ್ಕೊಂಡು ಅದ್ರ ಮೇಲ್ಗಡೆ ಗೋಧಿ ಹಿಟ್ಟನ್ನು ಸ್ವಲ್ಪ ಡಸ್ಟ್ ಮಾಡಬೇಕು. ಇದರಿಂದ ಈಸಿಯಾಗಿ ಪದರು ಬಿಟ್ಕೊಂಡ್ಬಿಡುತ್ತೆ, ಉಬ್ಬೋದೇ ಇಲ್ಲ, ಯಾಕಂದರೆ ಪೂರ್ತಿಯಾಗಿ ಓಪನ್ ಆಗಿಬಿಡುತ್ತೆ. ಇವಾಗ ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಅದೇ ಥರ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಎಲೆಗಳನ್ನು ಲಟ್ಟಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸವರ್ಕೊಂಡು ಗೋಧಿ ಹಿಟ್ಟಲ್ಲಿ ಡಿಪ್ ಮಾಡಿ ಎರಡನ್ನೂ ಅಂಟಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ. ಇದ್ರ ಮೇಲ್ಗಡೆ ಗೋಧಿ ಹಿಟ್ಟನ್ನು ಡಸ್ಟ್ ಮಾಡಿ ಚಪಾತಿನ ಹೆಂಗೆ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಬೇಕು. ಒಂಚೂರು ದಪ್ಪ ಇರಬೇಕು, ಒಂದು ಜಾಸ್ತಿ ಅಲ್ಲ, ಚೂರು ದಪ್ಪ ಇರಬೇಕು. ಯಾಕಂದರೆ ಎರಡು ಓಪನ್ ಆಗಬೇಕಲ್ವ, ತುಂಬ ತೆಳುವಾಗಿ ಲಟ್ಟಿಸ್ಬಿಟ್ರೆ ಅದು ಓಪನ್ ಆಗೋದೇ ಇಲ್ಲ, ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಚೂರು ದಪ್ಪ ಇರೋ ಥರ ಲಟ್ಟಿಸ್ಕೋಬೇಕು. ಚಪಾತಿನ ಲಟ್ಸೋವಾಗ ಆದಷ್ಟು ಅಂಚಲ್ಲಿ ಲಟ್ಟಿಸಿ, ಮಧ್ಯದಲ್ಲಿ ಲಟ್ಸೋಕೆ ಹೋಗಬೇಡಿ.
ಈಗ ನೋಡಿ, ಚಪಾತಿನ ಲಟ್ಸಿದ್ದಾಯಿತು. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಮೊದಲೇ ನಾನು ಹಂಚನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಹಂಚು ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಕಾದಿರೋ ಹಂಚಿನ ಮೇಲೆ ಚಪಾತಿನ ಹಾಕಿ ಸುತ್ತ ಸ್ವಲ್ಪ ಎಣ್ಣೆನೂ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಚಪಾತಿ ಮಾಡೋದಕ್ಕೆ ನೀವು ಈಗಷ್ಟೇ ಕಲಿತಾ ಇದ್ದೀರಾ ಅನ್ನೋದಾದರೆ ಹಿಟ್ಟನ್ನು ಆದಷ್ಟು ಗಟ್ಟಿಯಾಗೆ ಕಲಿಸ್ಕೊಳ್ಳಿ. ನಾನು ಕಲಸಿರೋ ಥರ ತೆಳುವಾಗಿ ಹಿಟ್ಟನ್ನು ಕಲಸಿದ್ರೆ ನಿಮಗೆ ಲಟ್ಸೋದಕ್ಕೆ ಹಾಕೋದಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ. ಈಗ ನೋಡಿ, ಎರಡು ಸೈಡಲ್ಲೂ ಎಣ್ಣೆ ಹಚ್ಚಿ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಆಗಲೇ ಹೇಳಿದೆ ಅಲ್ವಾ, ಅದು ಓಪನ್ ಆಗಿಬಿಡುತ್ತೆ, ಉಬ್ಬೋದಿಲ್ಲ ಅಂತ. ಆಲ್ರೆಡಿ ಓಪನ್ ಆಗಿದೆ ನೋಡಿ, ಉಬ್ತಾ ಇಲ್ಲ. ನಿಮಗೆ ಈ ಹಂಚಿನ ಮೇಲೇ ಪದರನ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ಅಂತ. ಒಂದೇ ಸಲಕ್ಕೆ ಎರಡು ಚಪಾತಿ ರೆಡಿ ಆಗುತ್ತೆ. ಇದು ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಇದೇ ಥರ ಎಲ್ಲ ಚಪಾತಿನ ರೆಡಿ ಮಾಡ್ಕೊಂಡು ತಗೊಳ್ತೀನಿ. ಎಲ್ಲನೂ ಅಷ್ಟೇ ಹಂಚಿನ ಮೇಲೇ ಓಪನ್ ಆಗಿಬಿಡುತ್ತೆ. ಈಗ ನೋಡಿ, ಇದನ್ನು ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಓಪನ್ ಆಗಿ ಎರಡು ಚಪಾತಿ ರೆಡಿಯಾಗಿದೆ ಅಲ್ವಾ ಒಂದೇ ಟೈಮ್ಗೆ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. sheekarni ಜೊತೆಗೆ ಈ ಥರ ಚಪಾತಿ ತುಂಬ ಚೆನ್ನಾಗಿರುತ್ತೆ. ದಿನ ಬೆಳಿಗ್ಗೆ ಚಪಾತಿ ಮಾಡ್ತೀವಲ್ಲ ಯಾವಾಗಲಾದ್ರೂ ಬ್ರೇಕ್ಫಾಸ್ಟಿಗೆ, ಆವಾಗಲೂ ಅಷ್ಟೇ ಈ ಥರ ಚಪಾತಿ ಮಾಡಿದ್ರೆ ಒಂದೇ ಸಲಕ್ಕೆ ಎರಡು ಚಪಾತಿ ರೆಡಿ ಆಗೋಗ್ಬಿಡುತ್ತೆ. ಕೆಲಸ ಕೂಡ ತುಂಬ ಈಸಿಯಾಗಿಬಿಡುತ್ತೆ. ನೋಡಿ ಎಷ್ಟೊಂದು ಸಾಫ್ಟಾಗಿದೆ ಅಂತ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿರುತ್ತೆ. sheekarni ಕೂಡ ರೆಡಿ ಇದೆ. ರೆಡಿ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ತಣ್ಣಗಿದೆ. ಬಿಸಿ ಚಪಾತಿ, ತಣ್ಣಗಿರೋ sheekarni ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸಾರು ಕೂಡ ಮಾಡ್ತಾಯಿದ್ದೀನಿ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ಈ ಥರ sheekarni ಮತ್ತು ಪದರ ಚಪಾತಿನ ಈ ಸೀಸನ್ ಮುಗಿಯೋಷ್ಟರಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you so much.